ಕಾಫಿನಾಡು ಚಿಕ್ಕಮಗಳೂರಿನಲ್ಲಿ ಭರ್ಜರಿ ಮಳೆಯಾಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಖುಷಿಯ ವಿಚಾರ. ಇಷ್ಟು ದಿವಸ ಬಿಸಿಲಿನ ಬೇಗೆಯಿಂದ ಕಾದು ಕೆಂಪಾಗಿದ್ದ ನೆಲ ಇವತ್ತು ತಂಪಾಗಿದೆ. ಕಾರಣ ಮಳೆ ಆಗಿದೆ. ವರುಣದೇವ ಕೃಪೆ ತೋರಿದ್ದಾನೆ. ಚಿಕ್ಕಮಗಳೂರು ತಾಲೂಕಿನ ಕೊಳಗಾವೆ ಗ್ರಾಮದಲ್ಲಿ ಭಾರೀ ಮಳೆಯಾಗಿದೆ. ಮಳೆಗಾಗಿ ರೈತರು ಆಕಾಶವನ್ನು ನೋಡ್ತಾ ಇದ್ರು. ಖುಷಿಯೋ ಖುಷಿ. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಒಂದು ರೀತಿ ಈ ವರ್ಷ ಮಳೆ ಕೈ ಕೊಟ್ಟಿತ್ತು, ಬರದ ಛಾಯೆ ಕೂಡ ಆವರಿಸಿತ್ತು. ಕೆಲವೊಂದಿಷ್ಟು ತಾಲೂಕುಗಳಲ್ಲಿ ಈಗ ಬರ ತಾಂಡವವಾಡ್ತಾ ಇದೆ. ಈ ನಡುವೆ ಚಿಕ್ಕಮಗಳೂರು ವಿಚಾರಕ್ಕೆ ಬರೋದಾದ್ರೆ ಮಳೆ ಬಂದಿರೋದು ಸಾಕಷ್ಟು ಖುಷಿಗೆ ಕಾರಣ ಆಗ್ತಾ ಇದೆ. ಬಿಸಿಲ ಬೇಗೆಯಿಂದ ಬೆಂದು ಹೋಗಿದ್ರು, ಅಷ್ಟರ ಮಟ್ಟಿಗೆ ಬಿಸಿಲಿನ ತಾಪಮಾನ ಇತ್ತು. ಈ ನಡುವೆ ಬಂದಿರುವಂಥ ಮಳೆ ಸಾಕಷ್ಟು ಜನರಿಗೆ ಖುಷಿಯನ್ನ ತಂದಿದೆ. ಮಳೆ ಜೋರಾಗಿ ಬಂದಿದೆ. ಮಳೆ ಕಂಡು ಹಳ್ಳಿಗರು, ಬೆಳೆಗಾರರು ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ. ಚಿಕ್ಕಮಗಳೂರು ತಾಲೂಕಿನ ಕೊಳಗಾವೆ ಗ್ರಾಮದಲ್ಲಿ ಭಾರೀ ಮಳೆಯಾಗಿದೆ. ಮುತ್ತೋಡಿ ತಪ್ಪಲಿನ ಜಾಗರ ಹೋಬಳಿಯ ಕೊಳಗಾಮೆ ಗ್ರಾಮ ಇದು. ಕೊಳಗಾಮೆ ಮೇಲಿ ಹುಲುವತ್ತಿ ಭಾಗದಲ್ಲಿ ಭಾರೀ ಮಳೆಯಾಗಿದೆ. ಹಲವು ಹಳ್ಳಿಗಳಲ್ಲಿ ಮಳೆಯಾಗಿದೆ ಎನ್ನುವಂಥದ್ದು ಗೊತ್ತಾಗಿದೆ. ಮಳೆಗಾಗಿ ರೈತರು ಆಕಾಶವನ್ನು ನೋಡ್ತಾ ಇದ್ರು. ಅಡಿಕೆ, ಕಾಫಿ, ಮೆಣಸು ಉಳಿಸಿಕೊಳ್ಳೋಕೆ ಪರದಾಡ್ತಾ ಇದ್ರು. ತಾವು ಬೆಳೆದಂಥ ಬೆಳೆಯನ್ನು ಉಳಿಸ್ಕೊಳ್ಳೋಕೆ ಪರದಾಡ್ತಾ ಇದ್ರು. ಮಳೆ ಕಂಡು ಮಲೆನಾಡಿಗರು ಸಂತಸಕ್ಕೀಡಾಗಿದ್ದಾರೆ. ಹಾಗೆಯೇ ಚಿಕ್ಕಮಗಳೂರು ತಾಲೂಕಿನ ಮುತ್ತೋಡಿ ಅರಣ್ಯ ಸಮೀಪದ ಗ್ರಾಮಗಳಿವು ನೋಡ್ತಾ ಇರ್ಬೋದು. ಮಳೆ ಬಂದಿದೆ, ಜನರು ಕೂಡ ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.